ದೇವಿ ಆಭರಣ ಕದ್ದ ಕಳ್ಳರನ್ನು ಭರ್ಜರಿ ಭೇಟಿಯಾಡಿದ ಶಿರಹಟ್ಟಿ ಪೊಲೀಸರು. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಶ್ರೀಮಂತಗಡದಲ್ಲಿ ಇರುವ ಶ್ರೀ ಹೊಳಲಮ್ಮ ದೇವಿ ದೇವಸ್ಥಾನದಲ್ಲಿ ದಿನಾಂಕ ನವೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ಮೂರು ರಂದು ಕಳ್ಳರು ಗುಡಿಯಲ್ಲಿನ ದೇವಿ ಮೈಮೇಲೆ ಇರುವ ಲಕ್ಷಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣವನ್ನು ಕಳ್ಳತನ ಮಾಡಿ ಪರಾರಿಯಾಗಿದ್ದರು. ಈ ಪ್ರಕರಣವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಡಿವೈಎಸ್ಪಿ ಸಿಪಿಐ ನಾಗರಾಜ್ ಮಾಡಳ್ಳಿ, ಪಿಎಸ್ಐ ಈರಪ್ಪ ರೀತಿ ಮಾರ್ಗದರ್ಶನದಲ್ಲಿ ಪೊಲೀಸ್ ವಿಶೇಷ ತಂಡವನ್ನು ರಚಿಸಲಾಗಿತ್ತು. ತಂಡವು ಕಳ್ಳರನ್ನು ಭರ್ಜರಿ ಬೇಟೆಯಾಡಿ ದೇವಿಯ ಆವರಣವನ್ನು ಪತ್ತೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಬಂಧಿತ ಆರೋಪಿಗಳಾದ ಒಂದು ಜಿಲಾನಿ ರಾಜಸಾಬ್ ಜಾತಾಗಾರ, ಎರಡು ಖಾಜಾ ಬಾಷೆಸಾಬ್ ಬೇಪಾರಿ, ಈ ಇಬ್ಬರು ಆರೋಪಿಗಳು ತಾವೇ ಕಳ್ಳತನ ಮಾಡಿರುವುದಾಗಿ ತಾವೇ ಒಪ್ಪಿಕೊಂಡಿದ್ದು ಬಂಧಿತ ಆರೋಪಿಗಳು ರಾಯಚೂರು ಜಿಲ್ಲೆಯವರು ಎಂದು ಗುರುತಿಸಲಾಗಿದೆ. ಈ ಸಂದರ್ಭದಲ್ಲಿ ಕ್ರೈಂ ಪಿಎಸ್ಐ ವಿಜಯಕುಮಾರ್ ತಳವಾರ್, ಅಪರಾಧ ವಿಭಾಗ ಸಿಬ್ಬಂದಿಗಳಾದ ಜಿಎಂ ಬೂದಿಹಾಳ, ಎಆರ್ಎಸ್ಐ ಗದಗ ಆನಂದ ಸಿಂಗ್, ಚಂದ್ರು ದೊಡ್ಡಮನಿ, ಪರಶುರಾಮ್ ದೊಡ್ಡಮನಿ, ಸಂಜು ಕುರಡೂರು, ಬಿಎಸ್ ನದಾಫ, ಗಣೇಶ ಗ್ರಾಮಪುರೋಹಿತ್, ರಾಜು ಯರಗಟ್ಟಿ, ಆನಂದ್ ಕುಮಾರ್, ಹನುಮಂತ ದೊಡ್ಡಮನಿ, ಸೋಮು ರಾಮಗೇರಿ ಉಪಸ್ಥಿತಿ ಇದ್ದರು.
ಸರ್, ಇಲ್ಲಿ ಪೊಲೀಸ್.